ಏಪ್ರಿಲ್ ಇಪ್ಪತ್ತನೇ ತಾರೀಕು ದರ್ಶನ್ ಒಂದು ಟ್ವೀಟ್ ಮಾಡ್ತಾರೆ ನೇಹಾ ಹಿರೇಮಠ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಆ ಟ್ವೀಟಲ್ಲಿ ಅವ್ರು ಹೇಳ್ತಾರೆ, ಪ್ರೀತಿಯ ಹೆಸರಲ್ಲಿ ಇಂಥ ಅಮಾನುಷವಾದ ಕೃತ್ಯ ಮಾಡಿದಂಥವ್ರಿಗೆ ಕಾನೂನು ಪ್ರಕಾರ ಸೂಕ್ತ ಶಿಕ್ಷೆ ಆಗಬೇಕು. ಕೇವಲ ಇಪ್ಪತ್ತ್ಮೂರು ವರ್ಷದ ಹುಡುಗಿ, ಬಾಳಿ ಬದುಕಬೇಕಾದ ಹುಡುಗಿಗೆ ಈಗ ಆಗಬಾರ್ದಾಗಿತ್ತು, ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋದು ಅವರ ಟ್ವೀಟ್ನ ಆಶಯ. ನೇಹಾ ಹಿರೇಮಠ್ ಕೊಲೆಯಾಗಿರುತ್ತೆ, ರಾಜ್ಯಾದ್ಯಂತ ಸುದ್ದಿ ಹರಿದಾಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಅವರೊಂದು ಸಾಮಾಜಿಕ ಕಳಕಳಿ, ಅದೊಂದು ಬದ್ಧತೆ, ಅವರು ಆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಒಬ್ಬ ನಟನಾಗಿ ಕೇಳುವಂಥದ್ದು ಬಹಳ ಕರೆಕ್ಟು ಮಾಡಿದ್ರು ಕೂಡ ದರ್ಶನ್. ಆದರೆ ಈಗ ಪ್ರಶ್ನೆ ಎದ್ದಿರೋದು, ಡಿ ಬಾಸ್ ನೀವೇ ಹೀಗಾದರೆ ಹೇಗೆ ಅಂತ. ಅಂದರೆ ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಥರನ, ಅಥವಾ ಹೇಳೋದೊಂದು ಮಾಡೋದೊಂದು ಅಂತನ? ಹೇಳೋದು ವೇದಾಂತ, ಹೀಗೆ ನಡ್ಕೊಳ್ಳೋದು. ಅಂದರೆ ದರ್ಶನ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಭಿಮಾನಿಗಳು, ಸಾರ್ವಜನಿಕರು. ಅವತ್ತು ನೇಹಾ ಹಿರೇಮಠ ಕೊಲೆ ಆದಾಗ ಪ್ರೀತಿಯ ಹೆಸರಲ್ಲಿ ನಡೆದದ್ದು, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಬಾಳಿ ಬದುಕಬೇಕಾದ ಹುಡುಗಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿದ್ರಲ್ಲ, ಇವತ್ತು ಅದೇ ರೇಣುಕಾ ಸ್ವಾಮಿ ಅವನು ಬಾಳಿ ಬದುಕಬೇಕಾದವನಲ್ವಾ? ಅವನ ಸಾವಿಗೆ ನ್ಯಾಯ, ಆರೋಪಿಗಳಿಗೆ ಸೂಕ್ತ ಶಿಕ್ಷೆ ಆಗಬೇಕಲ್ಲ, ತನಿಖೆ ನಡೆದು ಅವ್ರ ಅಪರಾಧಿಗಳು ಅಂತ ಗೊತ್ತಾದರೆ ಶಿಕ್ಷೆ ಆಗಬೇಕಲ್ಲ. ದರ್ಶನನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಸಾರ್ವಜನಿಕರು. ನೇಹಾ ಹಿರೇಮಠ ಏಪ್ರಿಲ್ ಇಪ್ಪತ್ತನೇ ತಾರೀಕು ಖುದ್ದು ದರ್ಶನ್ ಅವರು ಟ್ವೀಟ್ ಮಾಡಿ ಹೇಳ್ತಾರೆ, ಆ ಹುಡುಗಿಯ ಕೊಲೆಗೆ ನ್ಯಾಯ ಸಿಗಬೇಕು, ಪಾಪ ಬಾಳಿ ಬದುಕಬೇಕಾಗಿದ್ದ ಹುಡುಗಿ ಅಂತ ಕಳಕಳಿಯನ್ನು ವ್ಯಕ್ತಪಡಿಸ್ತಾರೆ ದರ್ಶನ್. ಆದರೆ ಈಗ ರೇಣುಕಾಸ್ವಾಮಿ ಕೊಲೆ ಆಗಬೇಕಾದ್ರೆ, ಅವ್ನು ಹೊಡಿಬೇಕಾದ್ರೆ, ಅಂದರೆ ಈಗೇನು ಆರೋಪ ಕೇಳಿ ಬರ್ತಾ ಇದೆಯಲ್ಲ ಅದೆಲ್ಲ ಸತ್ಯ ಆಗಿದ್ದು, ಅವ್ನಿಗೆ ಹಿಂಸಿಸ್ಬೇಕಾದ್ರೆ, ಹಲ್ಲೆ ಮಾಡಬೇಕಾದ್ರೆ, ಚಿತ್ರದುರ್ಗದಿಂದ ಎತ್ತಾಕೊಂಡ್ಬರ್ಬೇಕಾದ್ರೆ ಆಗ ಮಾನವೀಯತೆ ಇರಲಿಲ್ವಾ? ಆಗ ಅವನು ಬಾಳಿ ಬದುಕಬೇಕಾದವನು ಅಂತ ಅನ್ನಿಸ್ತಿರ್ಲಿಲ್ವಾ? ದರ್ಶನ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ದರ್ಶನ್ ಅವರೇ ಉತ್ತರ ಕೊಡಿ, ಡಿ ಬಾಸ್ ನೀವೇ ಹೀಗಾದ್ರೆ ಹೇಗೆ ಅಂತ. ಅಂದರೆ ಒಂದು ಜಸ್ಟಿಸ್ ಫಾರ್ ನೇಹಾ ಹಿರೇಮಠ ಅಂತ ಅವತ್ತು ನಿಂತ್ಕೊಂಡ್ರಲ್ಲ, ಇವತ್ತು ಕೂಡ ಹಾಗೇನೆ ಜಸ್ಟಿಸ್ ಫಾರ್ ರೇಣುಕಾ ಸ್ವಾಮಿ ಅಂತ ನಿಂತ್ಕೋತಾ ಇದ್ದಾರೆ ಜನ. ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಡಿ ಬಾಸ್ ನೀವೇ ಹೀಗಾದ್ರೆ ಹೇಗೆ ಅಂತ. ಇದಕ್ಕೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸೂಕ್ತ ತನಿಖೆ ನಡೆದು ನಿಜವಾಗ್ಲೂ ದರ್ಶನ್ ಮತ್ತು ಅವರ ಸಹಚರರು ತಪ್ಪು ಮಾಡಿದ್ರೆ ಅವ್ರಿಗೂ ಕೂಡ ಸೂಕ್ತ ಶಿಕ್ಷೆ ಆಗಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ. ಅವತ್ತು ನೇಹಾ ಹಿರೇಮಠ ವಿಚಾರದಲ್ಲಿ ಪ್ರೀತಿಯ ವಿಚಾರಕ್ಕೆ ಇಂಥ ಅಮಾನುಷಕರವಾದ ಕೃತ್ಯ ಮಾಡಿದ್ದಾರೆ ಅಂತ ಹೇಳಿದ್ರಿ. ಇದು ಕೂಡ ಪ್ರೀತಿಯ ಸುತ್ತಮುತ್ತಲೇ ನಡೆಯೋದು. ನಿಮ್ಮ ಮತ್ತೆ ಪವಿತ್ರ ಗೌಡ ನಡುವಿನ ಪ್ರೀತಿಗೋಸ್ಕರ ಒಂದು ಜೀವ ಬಲಿಯಾಗಿದೆ, ನಿಮ್ಮ ಅಭಿಮಾನಿಯೇ ಬಲಿಯಾಗಿದ್ದಾನೆ. ಬಲಿಯಾದವ್ರು ಯಾರು? ನಿಮ್ಮ ಅಭಿಮಾನಿ. ನೀವು ಅವ್ರನ್ನ ಬಲಿ ಕೊಟ್ಟವ್ರು ಯಾರು? ನೀವೇನೆ, ನಿಮ್ಮ ಸಹಚರರೇ. ಅಂದರೆ ಈಗ ಕೇಳಿ ಬರ್ತಾ ಇರೋ ಆರೋಪಗಳ ಹಿನ್ನೆಲೆಯಲ್ಲಿ ಹೇಳ್ತಾ ಇರೋದು. ಆ ಆರೋಪ ಅಷ್ಟು ಸಾಬೀತಾದರೆ, ನೀವೀಗೇನು ಏಟು ಆಗಿದ್ದೀರಿ, ನಿಮ್ಮ ಮೇಲಿರುವಂತಹ ಆರೋಪ ಸಾಬೀತಾದರೆ ನಿಜವಾಗ್ಲೂ ಕೂಡ ತಮಗೂ ಕೂಡ ಒಂದು ಸರಿಯಾದಂತಹ ತಕ್ಕ ಶಿಕ್ಷೆ ಆಗಬೇಕಲ್ವಾ? ಇದು ಸಾರ್ವಜನಿಕರ, ತಮ್ಮ ಅಭಿಮಾನಿಗಳ ಆಗ್ರಹವೂ ಕೂಡ ಆಗಿದೆ. ಡಿ ಬಾಸ್ ನೀವೇ ಹೀಗಾದರೆ ಹೇಗೆ ಅನ್ನುವ ಪ್ರಶ್ನೆ ಎಲ್ಲ ಕಡೆ ಕೇಳಿಬರ್ತಾ ಇದೆ.